ಇಂದು ರಾಜ್ಯಾದ್ಯಂತ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಕರೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಹೆಬ್ಬಾಳ ಡಿಪೋ ನಂಬರ್ 28 BMTC ಡಿಪೋದಲ್ಲಿ ಇದ್ದೀನಿ ನಾನು. ಡಿಪೋದ ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ. ಅಂದರೆ ಪ್ರತಿದಿನ ಈ ಒಂದು ಡಿಪೋದಿಂದ ಬಸ್ಗಳು ಇಷ್ಟೊತ್ತಿಗೆ ಹೋಗಬೇಕಾಗಿತ್ತು. ಆದರೆ ಸಾರಿಗೆ ನೌಕರ ಅನಿರ್ದಿಷ್ಟಾವಧಿ ಮುಷ್ಕರ ಹಿನ್ನೆಲೆಯಲ್ಲಿ ಇವತ್ತು ಡಿಪೋದಲ್ಲೇ ಬಸ್ಗಳು ಉಳಿದಿರುವಂಥದ್ದು. ಈಗಾಗಲೇ ಡಿಪೋಗೆ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಿರುವಂಥದ್ದು. ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಅಂತ ಹೇಳಿ ಬೆಳ್ಳಂಬೆಳಗ್ಗೆ ಪೊಲೀಸರ ನಿಯೋಜನೆ ಕೂಡ ಮಾಡಿರುವಂಥದ್ದು. ಸದ್ಯ ಹೆಬ್ಬಾಳ ಡಿಪೋ ನಂಬರ್ 28 BMTC ಡಿಪೋದ ದೃಶ್ಯವನ್ನ ನೀವು ಕರ್ನಾಟಕ ಟಿವಿಯ ಕ್ಯಾಮರಾದಲ್ಲಿ ನೋಡ್ತಾ ಇದ್ದೀರಿ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಎಂದಿನಂತೆ ಅಂದರೆ ಪ್ರತಿದಿನ ಏನು ಬಸ್ಗಳು ಸಂಚಾರ ಆಗಬೇಕಿತ್ತು, ರಸ್ತೆಗೆ ಇಳಿಬೇಕಾಗಿತ್ತು. ಆದರೆ ಅನಿರ್ದಿಷ್ಟಾವಧಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಡಿಪೋದಲ್ಲೇ ಬಸ್ಗಳು ಉಳಿದಿದೆ ಅಂತಲೇ ಹೇಳ್ಬೋದು. ಆದರೆ ಒಂದು ಕಡೆ ಅನಿರ್ದಿಷ್ಟಾವಧಿ ಹೋರಾಟ ಆದರೆ ಇನ್ನೊಂದು ಕಡೆನೂ ಕೂಡ ಏನು ರಸ್ತೆಗೆ ಇಳಿಯದೆ ಸ್ವಯಂ ಪ್ರೇರಿತರಾಗಿ ಸಾರಿಗೆ ನೌಕರರು ರಜೆಯನ್ನು ಘೋಷಣೆ ಮಾಡಿ ಮನೆಯಲ್ಲೇ ಕುಳಿತುಕೊಳ್ಬೇಕು. ಅಂದರೆ ಯಾವುದೇ ಕಾರಣಕ್ಕೂ ಇವತ್ತು ನೀವು ಕೆಲಸಕ್ಕೆ ಹಾಜರಾಗಬಾರ್ದು ಅನ್ನುವಂತಹ ಒಂದಷ್ಟು ಮಾಹಿತಿಯನ್ನು, ಆದೇಶವನ್ನು ಸಾರಿಗೆ ನೌಕರರು ಕೊಟ್ಟಿದ್ರು. ಆ ಒಂದು ಆದೇಶವನ್ನು ಮನವಿಗೆ ಏನು ಒಪ್ಪಿದ್ದಾರೆ ಅಥವಾ ಅನಿರ್ದಿಷ್ಟಾವಧಿಯ ಹೋರಾಟಕ್ಕೆ ಇವರು ಬೆಂಬಲವನ್ನು ಸೂಚಿಸಿದ್ರು ಅಂತಲೇ ಹೇಳ್ಬೋದು. ಸದ್ಯ ಈ ಒಂದು ಡಿಪೋದಲ್ಲಿ ಪೊಲೀಸ್ ನಿಯೋಜನೆ ಮಾಡಿರುವಂಥದ್ದು. ಯಾವುದೇ ತರಹದ ಅಹಿತಕರ ಘಟನೆಗಳು ಆಗಬಾರ್ದು ಅಂತ ಹೇಳಿ ಬೆಳ್ಳಂ ಬೆಳಗ್ಗೆನೆ ಈಗ ಪೊಲೀಸ್ ನಿಯೋಜನೆ ಮಾಡಿರುವಂಥದ್ದು. ಸದ್ಯ ನೀವು ಕರ್ನಾಟಕ ಟಿವಿಯ ಕ್ಯಾಮರಾ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ಈಗಾಗಲೇ ಡಿಪೋ ನಂಬರ್ 28 ಹೆಬ್ಬಾಳದ BMTC ಡಿಪೋಗೆ ಪೊಲೀಸ್ ಅಧಿಕಾರಿಗಳು ಕೂಡ ದೌಡಾಯಿಸಿದ್ದಾರೆ. ಅಂದರೆ ಎಂದಿನಂತೆ ಬಸ್ಗಳು ಓಡಾಡಬೇಕಾಗಿತ್ತು. ಆದರೆ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಹೋರಾಟ ಹಿನ್ನೆಲೆಯಲ್ಲಿ ಬಸ್ಸುಗಳು ಡಿಪೋದಲ್ಲೇ ಇದೆ ಅನ್ನುವಂತಹ ಮಾಹಿತಿ ಈಗ ಕೊಡ್ತಾ ಇರ್ಬೋದು. ಆದರೆ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರೊಂದಿಗೆ ಸಾರಿಗೆ ನೌಕರರು ಚರ್ಚೆಗಳನ್ನು ಅಥವಾ ರಾಜಿ ಸಂಧಾನ ಸಭೆ ಆಯಿತು. ಆದರೆ ರಾಜಿ ಸಂಧಾನ ವಿಫಲ ಆದಂತಹ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯಿಂದನೇ ಬಸ್ಸುಗಳ ಸಂಚಾರ ಸ್ಥಗಿತ ಆಗಿರುವಂಥದ್ದು. ನಿನ್ನೆ ಏನು ಅನಂತ ಸುಬ್ರವರು ಕೂಡ ಪತ್ರಿಕಾಗೋಷ್ಠಿಯನ್ನು ನೀಡಿ ಪ್ರಯಾಣಿಕರಿಗೆ ಹಾಗೂ ಸಾರಿಗೆ ನೌಕರರಿಗೆ, ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಮನವಿ ಮಾಡಿದ್ರು. ಮುಷ್ಕರಕ್ಕೆ ಬೆಂಬಲವನ್ನು ಕೊಡಿ, ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಮುಷ್ಕರವನ್ನು ಮಾಡ್ತೀವಿ, ಕೈ ಬಿಡಲ್ಲ ಅಂತ ಹೇಳಿದರು. ಕೋರ್ಟ್ ಆದೇಶವನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ಉಲ್ಲಂಘನೆ ಮಾಡಲ್ಲ, ಉಲ್ಲಂಘನೆ ಮಾಡದೆ ನಾವು ಮುಷ್ಕರವನ್ನು ಮಾಡ್ತೀನಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಇಂದು ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರಕ್ಕೆ ಬೆಂಬಲ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ಏನೋ ಬಸ್ಸು ಸಂಚಾರ ಒಂದೆರಡು ಬಸ್ಸು ಓಡಾಡ್ತಾ ಇರೋದಾದರೆ ಶೇಕಡ ಸುಮಾರು 90ರಷ್ಟು ಇವತ್ತು BMTC bus ಈ ಒಂದು ಅನಿರ್ದಿಷ್ಟಾವಧಿ ಸಾರಿಗೆ ಮುಷ್ಕರಕ್ಕೆ ಬೆಂಬಲ ಕೊಟ್ಟಿದೆ, ಬೆಂಬಲ ಸೂಚಿಸಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.